ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಕೇಳುಗರಿಗೆ ಶುಭಾಶಯಗಳು. ಇಂದಿನ ಗೀತಾ ಸುನಾದದ ಕಾರ್ಯಕ್ರಮದಲ್ಲಿ ನಾವು ಎರಡನೆಯ ಅಧ್ಯಾಯವಾಗಿರುವ ಸಾಂಖ್ಯಯೋಗದ ನಲವತ್ತನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ನೇಹಾಭಿಕ್ರಮನಾಶೋಸ್ತಿ ಪ್ರತ್ಯವಾಯೋ ನ ವಿದ್ಯತೆ ಸ್ವಲ್ಪಮಪ್ಯಸ್ಯ ಧರ್ಮಸ್ಯ ತ್ರಾಯತೆ ಮಹತೋ ಭಯಾತ್. ಇಲ್ಲಿ ಮಾಡಿದ ಪ್ರಯತ್ನ ವ್ಯರ್ಥವಾಗುವಂತಿಲ್ಲ, ಒಂದಕ್ಕೆ ಮತ್ತೊಂದು ಫಲವೂ ಬರುವುದಿಲ್ಲ. ಈ ಧರ್ಮವನ್ನು ಸ್ವಲ್ಪ ಅನುಷ್ಠಾನ ಮಾಡಿದರೂ ಕೂಡ ಮಹಾಭಯದಿಂದ ಪಾರಾಗಬಹುದು ಎಂಬ ಮಾತನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಈ ಒಂದು ಶ್ಲೋಕದ ವಿವರಣೆಯನ್ನ ನಾವು ವಿಸ್ತೃತವಾಗಿ ನಡೆಸಬೇಕು ಅಂತಂದ್ರೆ, ಇಲ್ಲಿ ನಿಷ್ಕಾಮ ಕರ್ಮಯೋಗ ಅನ್ನುವುದರ ಬಗ್ಗೆ ಕೃಷ್ಣ ತಿಳಿ ಹೇಳ್ತಾ ಇರುವಂಥದ್ದು. ನಿಷ್ಕಾಮ ಕರ್ಮಯೋಗ ಅಂತಂದ್ರೆ ಮಾಡಿದ ಪ್ರಯತ್ನ ಏನಿದೆ ಅದು ಯಾವುದು ಕೂಡ ವ್ಯರ್ಥ ಆಗೋದಿಲ್ಲ ಅಂತ. ನಾವು ಕಳೆದ ಒಂದು ಶ್ಲೋಕದಲ್ಲಿ ಕರ್ಮಯೋಗದ ಬಗ್ಗೆ ಕೃಷ್ಣ ವಿವರಣೆಯನ್ನ ಆರಂಭಿಸಿದ್ದಾನೆ ಅಂತೇಳಿ ಹೇಳಿದ್ವಿ. ಹಾಗಾಗಿ ಈ ಶ್ಲೋಕದಲ್ಲಿ ಅದರ ಮುಂದುವರೆದ ಭಾಗವನ್ನ ಕೃಷ್ಣ ತಿಳಿಸ್ತಾ ಇದ್ದಾನೆ. ಕರ್ಮಯೋಗ ಅಂದ್ರೆ ಅದು ಕರ್ಮ ಫಲಾಸಕ್ತಿಯನ್ನ ಬಿಡಬೇಕು ಅಂತ ಹೇಳಿ. ಆದ್ರೆ ಕರ್ಮ ಫಲಾಸಕ್ತಿಯನ್ನ ಬಿಟ್ಟು ಬದುಕೋದು ಹೇಗ್ ಸಾಧ್ಯ ಅಂತ ಹೇಳಿ ಕೇಳಿದಾಗ ಕೃಷ್ಣ ಅದಕ್ಕೆ ಈ ಉತ್ತರ ಕೊಡ್ತಾ ಇದ್ದಾನೆ. ನಿಷ್ಕಾಮ ಕರ್ಮಯೋಗದಲ್ಲಿ ನೀನಿದ್ದಾಗ, ಕರ್ಮಯೋಗದಲ್ಲಿ ನೀನು ಇದ್ದಾಗ, ಅದರಲ್ಲೂ ನಿಷ್ಕಾಮ ಕರ್ಮಯೋಗದಲ್ಲಿ ನಾವಿದ್ದಾಗ ನಾವೇನು ಪ್ರಯತ್ನಪೂರ್ವಕವಾಗಿ ಒಂದು ಕಾರ್ಯವನ್ನ ಮಾಡ್ತೀವೋ, ಒಂದು ಕರ್ಮವನ್ನ ಮಾಡ್ತೀವೋ, ಆ ಕರ್ಮಕ್ಕೆ, ಆ ಪ್ರಯತ್ನಕ್ಕೆ ಯಾವತ್ತಿಗೂ ಕೂಡ ಅದು ವ್ಯರ್ಥ ಆಗೋದಿಲ್ಲ. ಅದಕ್ಕೆ ಏನಾದ್ರೂ ಒಂದು ಫಲ ಸಿಕ್ಕೇ ಸಿಗುತ್ತೆ. ಆದ್ರೆ ಕಾಯುವಿಕೆ ನಮ್ಮಲ್ಲಿರ್ಬೇಕು, ಆ ತಾಳ್ಮೆ ನಮ್ಮಲ್ಲಿರ್ಬೇಕು ಅಂತ.
ಆ ಕರ್ಮ ಕೊನೆ ಮುಟ್ಟುವ ತನಕ ಕೆಲಸ ಮಾಡದೆ ಅರ್ಧದಲ್ಲಿ ಬಿಟ್ರೆ ಅದ್ರ ಫಲ ವ್ಯರ್ಥ ಆಗೋಗುತ್ತೆ. ಆದ್ರೆ ಕೊನೆ ಮುಟ್ಟುವವರೆಗೂ ನಾವು ಮಾಡ್ತಲೇ ಹೋದ್ರೆ ಆ ಕಾರ್ಯಕ್ಕೆ ಫಲ ಸಫಲ ಅನ್ನೋದು ಹಾಗೇ ಆಗತ್ತೆ ಅನ್ನುವಂಥದ್ದು ಕೃಷ್ಣನ ಮಾತು. ಒಂದು ಉದಾಹರಣೆಯ ಮೂಲಕವೇ ಗೀತಭಾವಧಾರೆ ಎನ್ನುವ ಪುಸ್ತಕದಲ್ಲಿ ಸ್ವಾಮಿ ಸೋಮನಾಥಾನಂದರವರು ಹೀಗೆ ತಿಳಿಸುತ್ತಾರೆ. ಒಂದು ಬಾವಿ ತೋಡ್ತಾ ಇರ್ತಾರೆ ಅನ್ಕೊಳ್ಳೋಣ, ಆದ್ರೆ ಇನ್ನೂ ಜಲ ಸಿಕ್ಕಿರೋದೇ ಇಲ್ಲ. ಒಂದು ಆರಡಿಯೋ ಹತ್ತಡಿಯೋ ಹೋಗಿದ ತಕ್ಷಣ ಛೇ, ಈ ಬಾವಿ ಏನ್ ತೋಡ್ತಾ ಇದೀವಿ, ಇಲ್ಲಿ ನೀರೇ ಸಿಗ್ತಾ ಇಲ್ಲ ಅಂತ ಹೇಳಿ ಅಗೆಯದೆ ಬಿಟ್ಟರೆ ಮಾಡಿದ ಕೆಲಸ ಎಲ್ಲ ವ್ಯರ್ಥವಾದಂತೆ. ಅದರಲ್ಲಿ ಫಲ ಸಿಕ್ತಾ ಅಂತಂದ್ರೆ ಖಂಡಿತವಾಗಿಯೂ ಇಲ್ಲ. ಯಾಕಂದ್ರೆ ಆರ್ ಹತ್ತು ಅಡಿ ತೋಡಿ ಅಥವಾ ಒಂದು ಹತ್ತಿಪ್ಪತ್ತು ಅಡಿಯನ್ನ ತೋಡಿದ ಕೂಡಲೇ ನೀರು ಸಿಗ್ಲಿಲ್ಲ ಅಂತ ಹೇಳಿ ಮತ್ತೊಂದು ಜಾಗಕ್ಕೆ ಹೋಗಿ ತೋಡ್ತಾ ಕೂತ್ರೆ ಅಲ್ಲಿ ಗುರಿ ಮುಟ್ಟೋದು ಹೇಗೆ? ಹಾಗಾಗಿ ಗುರಿ ಮುಟ್ಟುವವರೆಗೆ ಅಂತಂದ್ರೆ ಎಲ್ಲಿಯವರೆಗೆ ನೀರು ಸಿಗುತ್ತೆ ಅನ್ನುವವರೆಗೆ ನಾವು ಬಾವಿ ತೋಡ್ಬೇಕಂತೆ. ಅಥವಾ ಲೋಕೋಪಯೋಗಿಯಾಗಿ ಬಾವಿಯನ್ನ ತೋಡಿದಾಗ ಎಷ್ಟು ಮಟ್ಟಕ್ಕೆ ನೀರು ಸಿಗುತ್ತೆ ಅನ್ನುವುದನ್ನ ತಿಳಿದುಕೊಂಡು ಅಲ್ಲಿವರೆಗೇನಾದ್ರು ನಾವು ಹೋಗ್ಬೇಕಾಗತ್ತೆ. ಕೈಗೆಟಕಿದ ಕೂಡಲೇ ನೀರು ಸಿಗಬೇಕು ಅಂತಂದ್ರೆ ಹೇಗಾಗತ್ತೆ ಹೇಳಿ? ಅದರಂತೆ ಈ ನಿಷ್ಕಾಮ ಕರ್ಮಯೋಗ ಅನ್ನೋದೇನಿದೆ ಅದು ಗುರಿ ಮುಟ್ಟುವ ತನಕವೂ ನಾವು ಕೆಲಸ ಮಾಡಬೇಕು ಅಂತ ಹೇಳಿ. ಇಷ್ಟು ಮಾಡಿದರೆ ಎಷ್ಟು ಪ್ರಯೋಜನ ಸಿಗ್ಬಹುದಲ್ವಾ? ಕೂಲಿ ಒಂದು ದಿನ ಕೆಲಸ ಮಾಡ್ತಾನೆ, ಅವನಿಗೆ ಒಂದು ದಿನದ ಕೂಲಿಯನ್ನ ಕೊಡ್ತಾರೆ. ಆ ಕೆಲಸ ಪೂರ್ತಿ ಆಗುವ ತನಕ ಅವನೇನು ಕಾದುಕೊಂಡಿರ್ಬೇಕಾಗಿಲ್ಲ. ಆದ್ರೆ ಕರ್ಮಯೋಗದ ದೃಷ್ಟಿಯಿಂದ ನಾವು ಎಷ್ಟು ಕೆಲಸ ಮಾಡ್ತೇವೆಯೋ ಅಷ್ಟು ನಮ್ಮ ಚಿತ್ತ ಶುದ್ಧಿಯಾಗತ್ತೆ. ಹಾಗಾಗಿಯೇ ಇಲ್ಲಿ ಒಂದು ಕೆಲಸ ಮಾಡಿದರೆ ಮತ್ತೊಂದು ಫಲ ಬರುತ್ತದೆ ಅನ್ನೋ ಅಂಜಿಕೆ ಬೇಡ ಅಂತ ಕೂಡ ಹೇಳ್ತಾ ಇದ್ದಾನೆ. ಕೆಲವು ವೇಳೆ ರೋಗಿಗಳಿಗೆ ಔಷಧಿಯನ್ನ ಕೊಡುವಾಗ ಒಂದು ಕಾಯಿಲೆಗೆ ಮತ್ತಾವುದೋ ಕಾಯಿಲೆಯ ಮದ್ದನ್ನ ಕೊಟ್ರೆ ಅವನ ರೋಗ ಮತ್ತೂ ಹೆಚ್ಚಾಗತ್ತೆ, ಉಲ್ಬಣವಾಗತ್ತೆ. ಆದ್ರೆ ಇಲ್ಲಿ ಹಾಗಲ್ಲ. ಫಲಾಪೇಕ್ಷೆ ಇಲ್ಲದೆ ಯಾವ ಕೆಲಸವನ್ನು ಮಾಡಿದರೂ ಕೂಡ ಅದು ಒಳ್ಳೆಯದೇ ಆಗುತ್ತದೆ. ಆ ಒಳ್ಳೆಯದೇ ಚಿತ್ತಶುದ್ಧಿ. ಯಾವಾಗ ನಮ್ಮ ಬುದ್ಧಿ ಮನಸ್ಸು ಶುದ್ಧವಾಗ್ತಾ ಹೋಗುತ್ತೋ ಆಗ ನಾವು ತುಂಬ ವಿಚಾರಗಳಿಗೆ ತಲೆ ಕೆಡಿಸ್ಕೊಳ್ಳುವುದಕ್ಕೆ ಹೋಗೋದಿಲ್ಲ. ಇಲ್ಲಿ ಕೆಲಸ ಮಾಡುವಾಗ ಬಾಹ್ಯ ದೃಷ್ಟಿಯನ್ನ ನಿರ್ಲಕ್ಷಿಸುವುದು, ಅದರಿಂದ ಯಾವಾಗ್ಲೂ ಬಾಹ್ಯದಲ್ಲಿ ಶ್ರೇಷ್ಠ ಪರಿಣಾಮ ಆಗುತ್ತೆ ಅಂತೇಳಿ ನಾವು ಯೋಚಿಸ್ತಾ ಇರ್ತೀವಿ. ಆದ್ರೆ ಕರ್ಮಯೋಗಿಗೆ ಇವೆಲ್ಲ ಮುಖ್ಯ ಅಲ್ಲ.
ಅವನು ಇದನ್ನು ತನ್ನ ಗುಣದ ಮೇಲೆ ಎಂತಹ ಪರಿಣಾಮವನ್ನ ಬೀರುತ್ತದೆ ಅನ್ನುವ ದೃಷ್ಟಿಯಿಂದ ನೋಡ್ತಾನೆ. ಹಾಗಾಗಿ ನಾವು ಹೆಚ್ಚು ನಿಸ್ವಾರ್ಥವಾಗ್ತಾ ಬಂದ್ರೆ, ನಾವು ಹೆಚ್ಚು ಪರಿಶುದ್ಧನಾಗ್ತಾ ಬಂದ್ರೆ, ನಾವು ಅಷ್ಟು ಯೋಗದ ದೃಷ್ಟಿಯಿಂದ ಇನ್ನೂ ಹೆಚ್ಚು ಚೆನ್ನಾಗಿ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಬರ್ತೇವೆ. ಆಗ ನಮಗೆ ಒಂದ್ ರೀತಿ ಒಳಗಿನಿಂದಲೇ ಒಂದು ಸಮಾಧಾನ ಆಗ್ತಾ ಬರುತ್ತೆ. ಇಲ್ಲಿ ಯಾರೋ ಹೊರಗಡೆಯವರು ಇವನನ್ನ ಹೊಗಳೋದ್ ಬೇಕಾಗಿರೋದಿಲ್ಲ, ಅಲ್ಲಿ ಬರುವಂಥ ಫಲವೂ ಅವನಿಗೆ ಮುಖ್ಯ ಅಲ್ಲ. ತಾನು ಚೆನ್ನಾಗಿ ಕೆಲಸ ಮಾಡಿದ್ರೆ ತನ್ನ ಚಾರಿತ್ರ್ಯ ಶುದ್ಧಿ ಆಗತ್ತೆ, ತನ್ನ ಬುದ್ಧಿ ಶುದ್ಧಿ ಆಗತ್ತೆ, ತನ್ನ ಚಿತ್ತ ಶುದ್ಧಿ ಆಗತ್ತೆ. ಆ ಮೂಲಕ ನಾನೊಂದು ಸಮಾಧಾನದ ಆನಂದವನ್ನ ಪಡ್ಕೊಳ್ಬಹುದು, ಆ ಮೂಲಕ ನಾನು ಭಗವಂತನಿಗೆ ಸಮೀಪ ಆಗಬಹುದು ಅಂತ ಹೇಳುವಂಥ ದೃಷ್ಟಿಯಿಂದ ಆತ ಯೋಚನೆ ಮಾಡ್ತಾನೆ. ಒಂದು ಸ್ವಲ್ಪ ಅನಾಸಕ್ತಿಯ ದೃಷ್ಟಿಯಿಂದ ಕೆಲಸ ಮಾಡಿದ್ರು ಕೂಡ, ಅಂದ್ರೆ ಅನಾಸಕ್ತಿ ಕೆಲಸದ ಮೇಲಲ್ಲ, ಫಲಾಸಕ್ತಿಯ ಮೇಲೆ ಅನಾಸಕ್ತರ ಕೆಲಸ ಮಾಡಿದ್ರು ಕೂಡ ನಾವು ಹಲವು ಮಹಾಭಯಗಳಿಂದ ಪಾರಾಗಬಹುದು ಅಂತ. ಹಾಗಿದ್ಮೇಲೆ ಅಂತ ಮಹಾಭಯಗಳು ಅಂದ್ರೆ ಯಾವ್ದ್ಯಾವ್ದು? ಅವುಗಳೇ ಕೀರ್ತಿ, ಅಧಿಕಾರ, ಲಾಭ. ಹೀಗೆ ಈ ಒಂದು ಪ್ರಾಪಂಚಿಕ ದೃಷ್ಟಿಯ ಒಂದು ಅಧಿಕಾರ ಲೋಲುಪ್ತತೆಗೆ ನಾವು ಕೆಲಸ ಮಾಡ್ತೀವಿ. ಆ ಅಧಿಕಾರ ಲಾಭ ಸಿಕ್ಕದೆ ಹೋದ್ರೆ ನಾವು ಮಹಾಭಯದಿಂದ ನರಳ್ತೀವಿ. ಯಾಕಾದ್ರೂ ಈ ಕೆಲ್ಸಕ್ಕೆ ಕೈ ಹಾಕಿದ್ವೋ, ಇದನ್ ಮಾಡದೇ ಇದ್ದಿದ್ರೇನೆ ಚೆನ್ನಾಗಿರ್ತಿತ್ತು ಅಂತೆಲ್ಲ ನಮಗ್ ನಾವೇ ಕೊರಕೊಳ್ತೀವಿ. ಆದ್ರೆ ಗೆಲುವೋ ಸೋಲೋ, ಪಾಲಿಗೆ ಬಂದದ್ದು ಪಂಚಾಮೃತ ಎಂಬ ಗಾದೆ ಮಾತಿನಂತೆ ನಾವು ಕೆಲಸ ಮಾಡಿದ್ರೆ ಏನು ಫಲ ಸಿಗುತ್ತೋ ಅದನ್ನ ನಾವು ನಿಷ್ಕಲ್ಮಶವಾಗಿ ಸ್ವೀಕರಿಸ್ತೇವೆ. ಇದನ್ನೇ ಫಲಾಪೇಕ್ಷೆಯನ್ನ ಬಿಟ್ಟು ಕೆಲಸ ಮಾಡ್ತಾ ಹೋಗ್ಬೇಕು ಅಂತ ಹೇಳುವಂಥದ್ದು. ಹಾಗಾಗಿ ಯಾವಾಗ ಬೇಕಾದ್ರೂ ಎಂತಹ ಕೆಲಸದಿಂದ ಬೇಕಾದ್ರೂ ಅವನು ಹೊರಗಡೆಗೆ ಬಂದ್ಬಿಡಬಹುದು. ಅವನು ಕರ್ಮಫಲದಲ್ಲಿ ಆಸಕ್ತಿ ಇಲ್ಲ. ಹಾಗಾಗಿ ಪ್ರಪಂಚವನ್ನ ಉದ್ಧರಿಸುವುದಕ್ಕೆ ಹೊರಟಿರುವೆ ಎಂಬುದಲ್ಲ ನಮ್ಮ ದೃಷ್ಟಿಯಾಗ್ ಇರ್ಬೇಕಾಗಿರೋದು. ಭಗವಂತನ ಕೈಗಳಲ್ಲಿ ತಾನೊಂದು ನಿಮಿತ್ತವಾಗಿ ಈ ಪ್ರಪಂಚದಲ್ಲಿ ಕೆಲಸ ಮಾಡ್ತೀನಿ ಅಂತ ಸಾಗದಾಗ ಮಾತ್ರ ನಾವು ಒಂದು ರೀತಿಯ ಸಾರ್ಥಕತೆಯನ್ನು ಮತ್ತು ಸಮಾಧಾನವನ್ನು ಪಡ್ಕೊಳ್ಳುವಂಥ ಒಂದು ಸ್ಥಿತಿ. ಹಾಗಾಗಿ ಅಂಥ ಮಾತಿಗೆ ಮುದ್ದುರಾಮ ಕೂಡ ತನ್ನ ಮಾತನ್ನ ಜೋಡಿಸ್ತಾ ಇದ್ದಾನೆ. ಏನಾಗುವುದೋ ಎಂಬ ಭಯವೇ ಚಿಂತೆಯ ಕಡಲು, ಏನಾಗುವುದೋ ಎಂಬ ಭಯವೇ ಚಿಂತೆಯ ಕಡಲು, ನಾಳೆ ಸೆರಗಿಗೆ ಸಿಲುಕಿ ಸೋತರದು ಬದುಕೇ, ನೆಲದಿ ಮೊಳೆವುದೇ ಬೀಜ ಹೆದರಿದರೆ ಕತ್ತಲೆಗೆ, ನೆಲದಿ ಮೊಳೆವುದೇ ಬೀಜ ಹೆದರಿದರೆ ಕತ್ತಲೆಗೆ, ಅಂಜಿಕೆ ಎರಿಪು ನಮಗೆ ಮುದ್ದುರಾಮ, ಅಂಜಿಕೆ ಎರಿಪು ನಮಗೆ ಮುದ್ದುರಾಮ.
ಈಗ ಏನು ಅರ್ಜುನ ಭಯದಿಂದ ತೊಳಲಾಡ್ತಿದ್ದಾನೋ ಅಂತ ಒಂದು ಭಯವನ್ನ ಹೋಗಲಾಡಿಸೋದಕ್ಕೆ ಕೃಷ್ಣ ಶ್ಲೋಕದ ಮೂಲಕ ಉತ್ತರ ಕೊಟ್ರೆ, ಇಲ್ಲಿ ಮುದ್ದುರಾಮ ಚೌಪದಿ ಮೂಲಕ ಉತ್ತರ ಕೊಡ್ತಾ ಇದ್ದಾನೆ. ಏನಾಗುವುದೋ ಎಂಬ ಭಯವೇ ನಮಗೆ ಚಿಂತೆಯ ಕಡಲು. ನಾಳೆ ಸೋತ್ ಹೋಗ್ಬಿಡ್ತೀವಾ ಅಂತ ಹೇಳಿ ಇದ್ರೆ ಅಂದಿನ ದಿನವೇ ಸೋಲು. ಹಾಗಾಗಿ ನೆಲ ಮೊಳೆವುದೇ ಬೀಜ ಹೆದರಿದರೆ ಕತ್ತಲೆಗೆ, ಕತ್ತಲೆ ಆಗೋಗ್ಬಿಡುತ್ತಲ್ಲ, ರಾತ್ರಿ ಹೊತ್ತು ನಾನು ಹೇಗಿರ್ಲಿ ಅಂತ ಹೇಳಿ ಬೀಜ ಯೋಚನೆ ಮಾಡಿದ್ರೆ ನೆಲದಿಂದ ಮೊಳಕೆ ಹೊಡೆದು ಗಿಡವಾಗಿ ಮರವಾಗಿ ಬರುತ್ತೆಯೇ. ಹಾಗಾಗಿ ಅಂಜಿಕೆ, ಭಯ ಅನ್ನೋದೇನಿದ್ವ್ಯಲ್ಲ, ಅವೇ ನಮಗೆ ರಿಪು. ರಿಪು ಅಂದ್ರೆ ಶತ್ರು, ಅವುಗಳೇ ನಮಗೆ ಮೊದಲು ಶತ್ರುಗಳು. ಹಾಗಾಗಿ ಭಯ ಎಂಬ ಶತ್ರುವನ್ನ ನಮ್ಮೊಳಗಿನಿಂದ ನಾವು ಹೋಗಲಾಡಿಸಿಕೊಂಡ್ರೆ ಮಾತ್ರ ಮುಂದೆ ಜೀವನ ಸುಖಕರವಾಗಿ ಮತ್ತು ಸಂತೋಷಮಯವಾಗಿ, ಇನ್ನೂ ಹೆಚ್ಚಿನದಾಗಿ ಸಮಾಧಾನವಾಗಿ ನಾವು ಮುನ್ನಡಿಲಿಕ್ಕೆ ಸಾಧ್ಯ. ಹಾಗಾಗಿ ಅತ್ತ ಕಡೆ ನಮ್ಮ ಚಿತ್ತ ಹರಿಸೋಣ ಅಂತಲೇ ಹೇಳ್ತಾ, ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.